ವಿದ್ಯಾರ್ಥಿಗಳೇ, ನಾನು ನಿಮ್ಮ ನೆಚ್ಚಿನ ರಮೇಶ್ ಸರ್, ನವೋದಯ ತರಬೇತುದಾರರು ಮತ್ತು ಇಂಗ್ಲಿಷ್ ಉಪನ್ಯಾಸಕರು ಕಾರಟಗಿ. ಪಾಲಕರೇ, ಯಾರೆಲ್ಲ ಈ ಕ್ಲಾಸ್ಗಳನ್ನು ನೋಡ್ತಾ ಇದ್ದೀರಿ, ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯೊಬ್ಬರಿಗೆ ಶೇರ್ ಮಾಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ಪಾಲಕರೇ, ಒಂದು ಉತ್ತಮವಾದ ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಒಂದಿಷ್ಟು ಉತ್ತಮವಾದ ಗುಣಗಳನ್ನು ಕೂಡ ನಾವು ಮಕ್ಕಳಿಗೆ ಹೇಳಿಕೊಡ್ಬೇಕಾಗುತ್ತೆ. ಯಾಕೆಂತಂದ್ರೆ ಉತ್ತಮವಾದ ಗುಣಗಳು ಇತ್ತಂತಂದ್ರೆ ಮುಂದೆ ಮಕ್ಕಳು ಏನಂತಂದ್ರೆ ಒಂದು ಉನ್ನತವಾದ ಸಾಧನೆಯನ್ನ ಮಾಡ್ತಾರೆ. ಆ ಉತ್ತಮ ಗುಣಗಳಲ್ಲಿ ಒಂದು ಇಂಪಾರ್ಟೆಂಟ್ ಆದ ಒಂದು ಗುಣ ಯಾವುದು ಅಂತಂದ್ರೆ ಕ್ರಿಯೇಟಿವ್ ಮೈಂಡ್ ಅಂತ ಕರಿತೀವಿ. ಕ್ರಿಯೇಟಿವ್ ಮೈಂಡ್ ಅಂತಂದ್ರೆ ಇನ್ನೋವೇಟಿವ್ ಮೈಂಡ್ ಅಂತ ಕರಿತೀವಿ. ಇನ್ನೋವೇಟಿವ್ ಮೈಂಡ್ ಅಂತಂದ್ರೆ ಏನಂದ್ರ ಹೊಸದನ್ನ ಸೃಷ್ಟಿಸು, ಹೊಸದನ್ನ ಕಂಡು ಹಿಡಿ ಅಂತ ಅರ್ಥ. ಪಾಲಕರೇ, ನಿಮಗೆಲ್ಲರಿಗೂ ಗೊತ್ತಿರುವಂತಹ ಒಂದು ಚಿಕ್ಕದಾದ ಕತೆ ಇದೆ. ಒಂದು ದಿನ ಪಾರ್ವತಿ ಮತ್ತು ಪರಮೇಶ್ವರ ಅವರು ಕೂತಿರ್ತಾರೆ. ಮಕ್ಕಳಾದಂತಹ ಗಣೇಶ ಮತ್ತು ಷಣ್ಮುಖ ಇಬ್ರು ಕೂಡ ಜಗಳ ಆಡ್ತಿರ್ತಾರೆ. ಇಲ್ಲಿ ಷಣ್ಮುಖ ಸ್ವಲ್ಪ ಏನಂತಂದ್ರೆ ಜಗಳ ಗಂಟ, ಯಾವಾಗಲೂ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗಿರ್ತಾನೆ ಗಣೇಶನ ಹತ್ರ. ಅವಾಗ ಇಬ್ಬರನ್ನ ಕರೀತಾರೆ. ಯಾರನ್ನ? ಗಣೇಶ ಮತ್ತು ಷಣ್ಮುಖನನ್ನ ಕರೀತಾರೆ. ಯಾಕ್ರಪ್ಪ ಜಗಳ ಆಡಕ್ ಕುಂತಿದ್ದೀರಿ ನೀವು ಅಂತ ಕೇಳ್ತಾರೆ. ಅಮ್ಮ, ಈ ತಿಂಡಿ ನಮ್ಮ, ಈ ಸಿಹಿಯಾದ ತಿಂಡಿ ನನಗೆ ಸೇರ್ಬೇಕಾಗಿದೆ ಅಂತಂದು ಗಣೇಶ ಹೇಳ್ತಾನೆ. ಅಮ್ಮ, ಈ ಸಿಹಿ ತಿಂಡಿ ನನಗೆ ಸೇರ್ಬೇಕು ಅಂತ ಷಣ್ಮುಖ ಹೇಳ್ತಾನೆ. ಈ ರೀತಿ ಏನಂತಂದ್ರೆ ಒಂದು ಸಿಹಿ ತಿಂಡಿಗಾಗಿ ಜಗಳವನ್ನ ಗಣೇಶ ಮತ್ತು ಷಣ್ಮುಖ ಆಡ್ತಿರ್ತಾರೆ. ಅವಾಗ ತಂದೆ ತಾಯಿಗಳು ಹೇಳ್ತಾರೆ, ನೋಡಪ್ಪ, ನಾವು ಒಂದು ಸ್ಪರ್ಧೆಯನ್ನ ಏರ್ಪಡಿಸ್ತೀವಿ, ಆ ಸ್ಪರ್ಧೆಯಲ್ಲಿ ಯಾರು ಫಸ್ಟ್ ಬರ್ತೀರಿ ಅವ್ರಿಗೆ ಈ ಸಿಹಿ ತಿಂಡಿಯನ್ನ ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಅದು ಯಾವ್ದಪ್ಪ ಅಂದ್ರೆ ಒಂದು ಸ್ಪರ್ಧೆ, ಯಾರು ಈ ಭೂಮಂಡಲವನ್ನ ಮೂರು ಸುತ್ತಿ ಸುತ್ತಿ ಫಸ್ಟ್ ಬರ್ತಾರೋ ಅವ್ರಿಗೆ ಏನಂತಂದ್ರೆ ಈ ಸಿಹಿ ತಿಂಡಿಯನ್ನ ಕೊಡ್ತೀವಿ ಅಂತಂದು ಹೇಳ್ತಾರೆ. ಅವಾಗ ಇಮಿಡಿಯೇಟ್ಲಿ ಏನಂತಂದ್ರೆ ಷಣ್ಮುಖ ತನ್ನ ವಾಹನವನ್ನು ತಗೊಂಡು ಈ ಭೂಮಂಡಲವನ್ನ ಸುತ್ತಲೂ ಹೋಗುತ್ತಾನೆ. ಷಣ್ಮುಖ ಒಂದು ಸುತ್ತನ್ನು ಸುತ್ತಾನೆ, ಮತ್ತೆ ಎರಡು ಸುತ್ತನ್ನು ಸುತ್ತಾನೆ. ಆದ್ರೆ ಗಣೇಶ ಮಾತ್ರ ಆ ತಂದೆ ತಾಯಿಗಳ ಹತ್ರನೇ ಕೂತಿರ್ತಾನೆ. ಇನ್ನೇನೋ ಮೂರನೇ ಸುತ್ತು ಸುತ್ತಾ ಇರ್ತಾನೆ ಯಾರು? ಷಣ್ಮುಖ. ಗಣೇಶ ಒಂದ್ ಸ್ವಲ್ಪ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ತಾನೆ. ಈ ಭೂಮಂಡಲವನ್ನ ಸುತ್ತಬೇಕಾದ್ರೆ ಸುಮಾರು ದಿನಗಳು ಬೇಕು. ಹಾಗಾಗಿ ಏನ್ ಮಾಡೋಣ ಅಂತಂದ್ರೆ ನಾನು ತಂದೆ ತಾಯಿಗಳನ್ನೇ ಮೂರು ಸುತ್ತಿ ಸುತ್ತಿ ಬಂದ್ಬಿಡ್ಬೇಕು ಅಂತಂದು ಕೂತಿರುವಂತ ತಂದೆ ತಾಯಿಗಳನ್ನ ಮೂರು ಸುತ್ತಿ ಸುತ್ತಿ ಬಂದು ಕುಂತು ಬಿಡ್ತಾನೆ. ಅವಾಗ ಮೂರು ಸುತ್ತಿ ಸಂಪೂರ್ಣವಾಗಿ ಮೂರು ಸುತ್ತಿ ಸುತ್ತಿ ಬಂದಂತಹ ಷಣ್ಮುಖ ಬಂದು ಕೇಳ್ತಾನೆ, ಅಮ್ಮ, ನಾನು ಇಡೀ ಭೂಮಂಡಲವನ್ನ ಮೂರು ಸುತ್ತಿ ಸುತ್ತಿ ಬಂದಿದ್ದೀನಿ, ನನಗೆ ಈ ಸ್ವೀಟನ್ನ ಕೊಡ್ರಿ, ಈ ಸಿಹಿ ತಿಂಡಿಯನ್ನ ಕೊಡ್ರಿ ಅಂತ ಹೇಳ್ತಾನೆ. ಅವಾಗ ಗಣೇಶ ಹೇಳ್ತಾನೆ, ಇಲ್ಲಮ್ಮ, ನಾನು ಫಸ್ಟ್ ಭೂಮಂಡಲವನ್ನ ಮೂರು ಸುತ್ತಿ ಸುತ್ತಿ ಬಂದಿದ್ದೀನಿ, ನಾನು ಕೊಡು ಅಂತ ಹೇಳ್ತಾನೆ. ಇಲ್ಲಮ್ಮ, ಈ ಗಣೇಶ ಇಲ್ಲೇ ಕೂತಿದ್ದಾನೆ, ನಿಮ್ಮನ್ನು ಸುತ್ತಿ ಕೂತಿದ್ದಾನೆ, ಅದ್ ಹೆಂಗಾಗುತ್ತೆ ಭೂಮಂಡಲ ಸುತ್ತಿದಂಗೆ ಅಂತ ಹೇಳ್ತಾನೆ. ಅವಾಗ ಗಣೇಶ ಹೇಳ್ತಾನೆ, ಅಮ್ಮ ಈ ಭೂಮಂಡಲವಂದ್ರೆ ನೀವು, ಈ ಜಗತ್ತ ಅಂದ್ರೆ ನೀವು, ಈ ನಮ್ಮ ಸರ್ವಸ್ವ ಅಂದ್ರೆ ನೀವು, ಹೌದಾ? ಈ ಭೂಮಂಡಲದ ಕರ್ತೃಗಳು ನೀವು, ಈ ಭೂಮಂಡಲದಲ್ಲೆಲ್ಲ ನೀವು ಆವರಿಸಿದ್ರಿ, ಅದಕ್ಕೋಸ್ಕರ ನಾನು ಏನಂತಂದ್ರೆ ನಿಮ್ಮನ್ನ ಮೂರು ಸುತ್ತಿ ಸುತ್ತಿ ಬಂದಿದ್ದೀನಮ್ಮ ಅಂತ ಹೇಳಿದಾಗ ಅವಾಗ ತಂದೆ ತಾಯಿಗಳು ಏನಂತಂದ್ರೆ ಪ್ರೀತಿಯಿಂದ ಕರೆದು ಗಣೇಶನಿಗೆ ಆ ಸ್ವೀಟನ್ನ, ಆ ಸಿಹಿ ತಿಂಡಿಯನ್ನ ಕೊಡ್ತಾರೆ. ಆವಾಗ ಸ್ವಲ್ಪ ಷಣ್ಮುಖ ಏನಂತಂದ್ರೆ ಸ್ವಲ್ಪ ಬೇಜಾರಾಗ್ತಾನೆ. ನೋಡಪ್ಪ ಅಣ್ಣ, ನೀನು ಬೇಜಾರಾಗಬೇಡ, ನಾನು ನಿನಗೊಂದಿಷ್ಟು ಸಿಹಿ ತಿಂಡಿಯನ್ನ ಕೊಡ್ತೀನಿ ಅಂತಂದು ಗಣೇಶ ಒಂದಿಷ್ಟು ಸಿಹಿ ತಿಂಡಿಯನ್ನ ಅಣ್ಣನಿಗೆ ಕೊಡ್ತಾನೆ. ನೋಡ್ರಿ, ಎಷ್ಟೊಂದು ಹಂಚಿಕೊಂಡು ತಿನ್ನುವಂತಹ ಒಂದು ಸ್ವಭಾವ ಗಣೇಶನ ಹತ್ರ ಇತ್ತು. ಆಮೇಲೆ ಎಷ್ಟೊಂದು ಕ್ರಿಯೇಟಿವ್ ಆದ ಮೈಂಡ್ ಗಣೇಶನ ಹತ್ರ ಇತ್ತು. ಅದಕ್ಕೋಸ್ಕರ ನಾವೇನಂತ ಕರಿತೀವಿ, ಗಣೇಶನನ್ನ ವಿದ್ಯಾವರ್ಧಕ ಅಂತ ಕರಿತೀವಿ. ಈ ರೀತಿಯಾದ ಕ್ರಿಯೇಟಿವ್ ಮೈಂಡನ್ನ, ಈ ರೀತಿಯಾದ ಇನೋವೇಟಿವ್ ಮೈಂಡನ್ನ, ಈ ರೀತಿಯ ಹಂಚಿಕೊಂಡು ತಿನ್ನುವಂತಹ ಒಂದು ಶಕ್ತಿಯನ್ನ ಮಕ್ಕಳಲ್ಲಿ ತುಂಬಿದ್ರೆ ಅವರು ಮುಂದೆ ಒಂದೇ ಸಾಧನೆಯನ್ನ ಮಾಡೇ ಮಾಡ್ತಾರೆ ಅಂತ ಹೇಳ್ತಾ, students, today I brought one more important chapter, that is prefixes. Prefixes ಅಂದ್ರೆ ಏನು ಗೊತ್ತಾ? ಪೂರ್ವ ಪ್ರತ್ಯಯಗಳು. ನೋಡ್ರಿ, ಪೂರ್ವ ಅಂದ್ರೆ ಮುಂಚೆ, ಪ್ರತ್ಯಯಗಳು ಅಂತಂದ್ರೆ ಶಬ್ದಗಳು. ಒಂದು ಶಬ್ದದ ಮುಂಚೆ ಬಳಸುವಂತಹ ಒಂದು ಶಬ್ದದ ಅಥವಾ ಒಂದು ವರ್ಡಿನ ಮುಂಚೆ ಬಳಸಬಹುದಾದಂತಹ ಶಬ್ದಗಳಿಗೆ ಏನಂತ ಕರಿತೀವಿ ನಾವು? ಪ್ರಿಪೋಸಿಷನ್ಸ್ ಅಂತ ಕರಿತೀವಿ. ನೋಡಿ, ಈಗ ಒಂದು ಸೆಂಟೆನ್ಸ್ ಅನ್ನ ಬರೆದಿದ್ದೀನಿ, ಡೆಫಿನಿಷನ್ ಅನ್ನ ನೋಡ್ತಾ ಹೋಗೋಣ. ಒಂದು ಶಬ್ದದ ಪ್ರಾರಂಭದಲ್ಲಿ ಬಳಸುವಂತಹ ಪೂರ್ವ ಪ್ರತ್ಯಯಗಳಿಗೆ ಏನಂತ ಕರಿತೀವಿ ನಾವು? ಪ್ರಿಫಿಕ್ಸಸ್ ಅಂತ ಕರಿತೀವಿ. ನೋಡ್ರಿ, ಯಾವ್ಯಾವುಗಳವು? ಡಿಸ್ ಇದೆ, ಇಮ್ ಇದೆ, ಇನ್ ಇದೆ ಮತ್ತು ಅನ್ ಇದೆ, ಹೌದಾ? ಇನ್ನೂ ಹೆಚ್ಚಿನ ಹೆಚ್ಚು ಇನ್ನೂ ಪ್ರಿಫಿಕ್ಸ್ಗಳು ಇದಾವು, ಅವುಗಳನ್ನ ನಾವು ಮುಂದಿನ ಕ್ಲಾಸಸ್ ಅಲ್ಲಿ ಸ್ಟಡಿ ಮಾಡ್ತಾ ಹೋಗೋಣ. ನೋಡಿ, ಈ ಪ್ರಿಫಿಕ್ಸಿನ ಒಂದಿಷ್ಟು ಲಕ್ಷಣಗಳಿದಾವು. ಏನಿದ್ರ ಲಕ್ಷಣಗಳು ನೋಡಿ, ಈ ಪೂರ್ವ ಪ್ರತ್ಯಯಗಳು ಒಂದು ಶಬ್ದದ ಅರ್ಥವನ್ನು ಬದಲಾಯಿಸಬಲ್ಲವು. ನೋಡ್ರಿ, ಈ ಪ್ರಿಫಿಕ್ಸಸ್ ಏನಂತಂದ್ರೆ ಒಂದು ಶಬ್ದದ ಅರ್ಥವನ್ನ ಬದಲಾಯಿಸ್ತವಂತ, ಹೌದಾ? They can change its meaning. ಅಂದ್ರೆ ನೋಡ್ರಿ, ಒಂದು ಶಬ್ದದ ಫಾರ್ ಎಕ್ಸಾಂಪಲ್ ಕನೆಕ್ಟ್ ಇದೆ. ಕನೆಕ್ಟ್ ಅಂತಂದ್ರೆ ಏನು? ಜೋಡಿಸು, ಹೌದಾ? ಈಗ ಅದಕ್ಕೆ ಒಂದು ಪ್ರಿಫಿಕ್ಸ್ ಅನ್ನ ಸೇರ್ತೀವಿ, ಡಿಸ್ಕನೆಕ್ಟ್ ಅಂದ್ರೆ ಏನು? ಹೌದಾ? ಡಿಸ್ಕನೆಕ್ಟ್ ಅಂದ್ರೆ ಬೇರೆ ಬೇರೆ ಆಗೋದು. ಈ ರೀತಿ ಒಂದು ಶಬ್ದದ ಅರ್ಥವನ್ನು ಕೂಡ ಬದಲಾಯಿಸುವಂತಹ ಶಕ್ತಿ ಯಾವ್ದಕ್ಕೆ ಇರ್ತೈತಿ ಅಂತಂದ್ರೆ ಪ್ರಿಫಿಕ್ಸ್ ಇರ್ತೈತಿ. ನೆಕ್ಸ್ಟ್ ನೋಡ್ರಿ, ಎರಡನೇದು ಯಾವ್ದಂತಂದ್ರೆ ಈ ಪೂರ್ವ ಪ್ರತ್ಯಯಗಳನ್ನು ಬಳಸುವುದರಿಂದ ಕೆಲವು ಶಬ್ದಗಳು ವಿರುದ್ಧ ಅಂದ್ರೆ ಆಪೋಸಿಟ್ ಅಥವಾ ಆಂಟೋನಿಮ್ ಅಂತ ಕರಿತೀವಿ. ಆಪೋಸಿಟ್ ವರ್ಡ್ಸ್ ಏನಂತ ಕರಿತೀವಿ ನಾವು? ಇನ್ನೊಂದ್ ಹೆಸರು ಆಂಟೋನಿಮ್ ಅಂತ ಕರಿತೀವಿ.
ಆಂಟೋನಿಮ್ ಪದಗಳಾಗಿ ರೂಪುಗೊಳ್ಳುತ್ತವೆ. ನೋಡ್ರಿ, ಈಗ ಕನೆಕ್ಟ್ ಇದೆ. ಆ ಕನೆಕ್ಟ್ ಅಪೋಸಿಟ್ ವರ್ಡ್ ಯಾವುದು? ಡಿಸ್ಕನೆಕ್ಟ್. ಅಂದ್ರೆ ಪ್ರಿಫಿಕ್ಸ್ ಹಚ್ಚೋದ್ರಿಂದ ಒಂದು ವರ್ಡ್ಗೆ, ಅಂದ್ರೆ ಒಂದು ಬೇಸ್ ವರ್ಡ್ಗೆ ಒಂದು ಪ್ರಿಫಿಕ್ಸ್ ಅನ್ನ ಹಚ್ಚಿದ್ರಪ್ಪ ಅಂತಂದ್ರೆ ಇದರ ಮೀನಿಂಗ್ ಅನ್ನ ಚೇಂಜ್ ಮಾಡಬಹುದು. ಆ ಮೀನಿಂಗ್ ಏನಾಗುತ್ತೆ ಅಂತಂದ್ರ ಅದು ಆಪೋಸಿಟ್ ವರ್ಡ್ ಅನ್ನು ಆಪೋಸಿಟ್ ವರ್ಡ್ ಅಥವಾ ಆಂಟೋನಿಮ್ ವರ್ಡ್ ಆಗಬಹುದು. ನೋಡಿ, ಈಗ ಇಲ್ಲಿ ಒಂದಿಷ್ಟು ಎಕ್ಸಾಂಪಲ್ ಬರ್ದೀನಿ. ಯಾವುದು? ಡಿಸ್ ಅಂತ ಇದೆ ನೋಡ್ರಿ. ಡಿಸ್ ಅನ್ನ ಕನೆಕ್ಟ್ ಹಚ್ಚಿದ್ರ ಇದು ಬೇಸ್ ವರ್ಡ್ ಅಂತ ಕರಿತೀವಿ ಇದಕ್ಕೆ, ಬೇಸ್ ವರ್ಡ್. ಈ ಬೇಸ್ ವರ್ಡ್ಗೆ ಡಿಸ್ ಹಚ್ಚಿದ್ರೆ ಏನಾಗುತ್ತೆ? ಡಿಸ್ಕನೆಕ್ಟ್ ಆಗುತ್ತೆ. ನೋಡ್ರಿ, ಹಾನೆಸ್ಟ್ ಅನ್ನೋ ಒಂದು ಬೇಸ್ ವರ್ಡ್ಗೆ ಡಿಸ್ ಅನ್ನ ಹಚ್ಚಿದ್ರೆ ಡಿಸ್ ಆನೆಸ್ಟ್ ಆಗುತ್ತೆ, ಹೌದಾ? ಒಬೆಗೆ ಒಂದು ಡಿಸ್ ಅನ್ನ ಹಚ್ಚಿದ್ರೆ ಡಿಸ್ ಒಬೆ ಆಯ್ತು. ಅಡ್ವಾಂಟೇಜ್ಗೆ ಒಂದು ಡಿಸ್ ಅನ್ನ ಹಚ್ಚಿದ್ರೆ ಅಂತ ಡಿಸ್ ಅಡ್ವಾಂಟೇಜ್ ಆಯ್ತು. ಅಂದ್ರೆ ಈ ಬೇಸ್ ವರ್ಡ್ಗೆ ನೋಡ್ರಿ, ಈ ಬೇಸ್ ವರ್ಡ್ಗಿಂತ ಮುಂಚಿತವಾಗಿ ಅಂದ್ರ ಪೂರ್ವ, ಅಂದ್ರೆ ಪೂರ್ವ ಅಂತಂದ್ರೆ ಮೊದಲು, ಈ ಬೇಸ್ ವರ್ಡಿಗೆ ಒಂದು ಪ್ರತ್ಯಯವನ್ನ ಹಚ್ಚಿದಾಗ ಇವಕ್ಕೆ ಏನಂತ ಕರಿತೀವಿ ನಾವು? ಪೂರ್ವ ಪ್ರತ್ಯಯಗಳು ಅಂತ ಕರಿತೀವಿ, ಹೌದಾ? ಈ ಪೂರ್ವ ಪ್ರತ್ಯಯಗಳು ಏನಂತಂದ್ರೆ ಈ ವರ್ಡ್ನ, ಬೇಸ್ ವರ್ಡಿನ ಮೀನಿಂಗ್ ಅನ್ನ ಚೇಂಜ್ ಮಾಡುತ್ತೆ. ನೋಡ್ರಿ, ಕನೆಕ್ಟ್, ಡಿಸ್ಕನೆಕ್ಟ್, ಅರ್ಥ ಆಯ್ತಾ? ನೆಕ್ಸ್ಟ್ ನೋಡ್ರಿ, ಈಗ ಇಮ್ಮನ್ನು ತಗೊಂಡಿದ್ದೆ ನಾನು ಒಂದು ಪ್ರಿಫಿಕ್ಸ್ ಆಗಿ. ನೋಡ್ರಿ, possible, impossible, patient, impatient, balance, imbalance, polite, impolite. ಓಕೆನಾ? ಅದೇ ರೀತಿ ಇನ್ ತಗೊಂಡಿ ನೋಡ್ರಿ, creative, sorry, active, inactive, next correct, incorrect, visible, invisible. Visible ಅಂದ್ರೆ ಕಾಣುತ್ತೆ, ಅದಕ್ಕ ಪ್ರಿಫಿಕ್ಸ್ ಅನ್ನ ಹಚ್ಚಿದಾಗ ಇನ್ವಿಸಿಬಲ್. ನೋಡ್ರಿ, ಇನ್ವಿಸಿಬಲ್ ಅಂದ್ರೆ ಏನು? ಕಾಣೋದಿಲ್ಲ. ನೆಕ್ಸ್ಟ್ ಡಿಸಿಪ್ಲಿನ್, ಇನ್ಡಿಸಿಪ್ಲಿನ್. ನೋಡ್ರಿ, ಅನ್ನನ್ನ ತಗೊಂಡಿದ್ದೆ ನಾನು ಅದೇ ರೀತಿ ಹ್ಯಾಪಿ, ಅನ್ಹ್ಯಾಪಿ. ಬೇಸ್ ವರ್ಡಿಗೆ ಪ್ರಿಫಿಕ್ಸ್ ಹಚ್ಚಿದ್ರ ಏನಾಗುತ್ತೆ? ಅದು ಒಂದು ಮೀನಿಂಗ್ ಅನ್ನ ಚೇಂಜ್ ಆಗುತ್ತೆ. Happy, unhappy, lock, unlock, fit, unfit, equal, unequal. ಈ ರೀತಿ ಏನಂತಂದ್ರೆ ನಾವು ಪ್ರಿಫಿಕ್ಸ್ ಗಳನ್ನ ಒಂದು ವರ್ಡಿನ ಮುಂಚೆ ಅಂದ್ರೆ ಪೂರ್ವದಲ್ಲಿ, ಹೌದಾ, ಪ್ರಿಫಿಕ್ಸ್ ಅನ್ನ ಹಚ್ತೀವಿ. ಆ ಪ್ರಿಫಿಕ್ಸ್ ಅನ್ನ ಹಚ್ಚಿದಾಗ ಆ ವರ್ಡ್ಗೆ ಈ ವರ್ಡ್ ಅನ್ನ ಏನಂತಂದ್ರೆ ಮೀನಿಂಗ್ ಅನ್ನೇ ಚೇಂಜ್ ಮಾಡುತ್ತವೆ ಇವು ಪ್ರಿಫಿಕ್ಸ್ಗಳು. ಅರ್ಥ ಆಗುತ್ತೆ ಎಲ್ಲರಿಗೂ? ನೆಕ್ಸ್ಟ್ ಬರ್ರಿ. ಈಗ ಎಕ್ಸಾಮ್ ನಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳು ಈ ರೀತಿ ಇರ್ತವೆ ನೋಡಿ. ಇಲ್ಲಿ ಬರ್ದಿ ನೋಡ್ರಿ ಎಕ್ಸಾಂಪಲ್ ನ ನೋಡಿ ಯಾವ ರೀತಿ ಇರ್ತಾವ. Mary likes to eat chocolates but dislikes John ಅಂತ ಇದೆ. ಅಂದ್ರೆ ಮೇರಿ ಚಾಕ್ಲೇಟ್ಗಳನ್ನು ತಿನ್ನಲು ಇಷ್ಟಪಡುತ್ತಾಳೆ, ಆದ್ರೆ ಜಾನ್ ಇಷ್ಟಪಡುವುದಿಲ್ಲ ಅಂತ ಇದೆ. ಅದಕ್ಕೆ ಅಂಡರ್ಲೈನ್ ಮಾಡಿರ್ತಾನೆ ಒಂದು ವರ್ಡಿಗೆ, ಯಾವುದು? ಲೈಕ್ಸ್ ಇದೆ. ಈ ಲೈಕ್ಸ್ಗೆ ಯಾವ ಒಂದು ಪ್ರಿಫಿಕ್ಸ್ ಹಚ್ತೀರಿ ನೋಡ್ರಿ, ಡಿಸ್ ಅನ್ನೋ ಒಂದು ಹಚ್ಚಿದ್ರಪ್ಪ ಅಂದ್ರೆ ಅದು ಡಿಸ್ಲೈಕ್ ಆಗುತ್ತಂತೆ. ಡಿಸ್ಲೈಕ್ ಅಂದ್ರೆ ಇಷ್ಟ ಇಲ್ಲ.
ಅಂದ್ರೆ ಮೇರಿ ಇಷ್ಟಪಡ್ತಾಳೆ, ಜಾನ್ ಇಷ್ಟಪಡುವುದಿಲ್ಲ. ಲೈಕ್ಸ್, ಡಿಸ್ಲೈಕ್ಸ್. ಎಷ್ಟು ಜನಕ್ಕೆ ಅರ್ಥ ಆಗುತ್ತೆ? ಓಕೆ, ನೆಕ್ಸ್ಟ್ ನೋಡ್ರಿ ಈಗ. ನೋಡಿ, ಇಲ್ಲೊಂದಿದೆ ಎರಡನೇ ಎಕ್ಸಾಂಪಲ್, ಶೋ ರೆಸ್ಪೆಕ್ಟ್. ನೋಡ್ರಿ, show respect to that person who shows irrespect. ನೋಡ್ರಿ, ಅಂದ್ರೆ ನೋಡ್ರಿ, ಇಲ್ಲಿ ರೆಸ್ಪೆಕ್ಟ್ ಇದೆ. ಈ ರೆಸ್ಪೆಕ್ಟ್ಗೆ ಅಪೋಸಿಟ್ ವರ್ಡ್ ಯಾವುದು? ಇರ್ರೆಸ್ಪೆಕ್ಟ್. ಇರ್ ಅನ್ನ ಒಂದು ನಾವು ವರ್ಡ್ ಅನ್ನ ಯೂಸ್ ಮಾಡ್ತೀವಿ. ಅದೇ ಏನು? ಪ್ರಿಫಿಕ್ಸ್. ಹೌದಾ? ಅದೇ ಏನದು? ಪ್ರಿಫಿಕ್ಸ್. ಆ ಪ್ರಿಫಿಕ್ಸ್ ಅನ್ನ ಸೇರಿಸಿದಾಗ ಏನಂತಂದ್ರೆ ಆ ವರ್ಡಿನ ಮೀನಿಂಗ್ ಚೇಂಜ್ ಆಗುತ್ತೆ. ಅರ್ಥ ಆಯ್ತಾ? Respect, irrespect. Okay, next, the teacher did not accept. ನೋಡ್ರಿ, the teacher did not accept any dash homework ಅಂತ ಇದೆ. ನೋಡ್ರಿ, ಇಲ್ಲಿ ಬ್ರಾಕೆಟ್ ನ ಬರ್ದೀನಿ, ಕಂಪ್ಲೀಟ್ ಅಂತ ಬರ್ದೀನಿ. ಈಗ ಕಂಪ್ಲೀಟ್ ಅಪೋಸಿಟ್ ವರ್ಡ್ ಯಾವುದು? ಇನ್ಕಂಪ್ಲೀಟ್. ಹೌದಿಲ್ಲ? ಇನ್ಕಂಪ್ಲೀಟ್. ಈಗ ಕಂಪ್ಲೀಟ್ಗೆ ಒಂದು ಇನ್ ಅನ್ನ ಬಳಸಿದ್ವಿ. ಏನದು ಇನ್? ಪ್ರಿಫಿಕ್ಸ್. ಹೌದಾ? ಪ್ರಿಫಿಕ್ಸ್ ಅನ್ನ ಕಂಪ್ಲೀಟ್ಗೆ ಸೇರಿಸಿದಾಗ ಏನಂತಂದ್ರೆ ಅದು ಒಂದು ಮೀನಿಂಗ್ ಅನ್ನ ಚೇಂಜ್ ಮಾಡ್ತು. ಕಂಪ್ಲೀಟ್, ಇನ್ಕಂಪ್ಲೀಟ್. ಇನ್ ಅನ್ನೋದು ಏನದು? ಪ್ರಿಫಿಕ್ಸ್ ವರ್ಡ್. ಅಂದ್ರೆ ಒಂದು ಬೇಸ್ ವರ್ಡಿನ ಮುಂಚಿತವಾಗಿ ನಾವೇನ್ ಮಾಡ್ಬೇಕು? ಪ್ರಿಫಿಕ್ಸ್ ಅನ್ನ ಬಳಸ್ತಾ ಹೋಗ್ಬೇಕು. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ಇದೆ ನೋಡ್ರಿ ಇಲ್ಲಿ. The smoke from factories makes that air. ನೋಡ್ರಿ ಇಲ್ಲಿ, ಇಲ್ಲಿ ಏನೈತಿ? ಪ್ಯೂರ್ ಇದೆ. ಇದು ನೋಡ್ರಿ, ಪ್ಯೂರ್ ಅಪೋಸಿಟ್ ವರ್ಡ್ ಯಾವುದು? ಇಂಪ್ಯೂರ್. ಇಮ್ ಅನ್ನೋದೇನದು? ಪ್ರಿಫಿಕ್ಸ್. ಹೌದಾ? ಈ ಪ್ಯೂರ್ಗೆ ಇಮ್ ಅನ್ನ ಸೇರಿಸ್ತೀವಲ್ಲ, ಅದೇ ಪ್ರಿಫಿಕ್ಸ್. ಆ ಪ್ರಿಫಿಕ್ಸ್ ಅನ್ನ ಬೇಸ್ ವರ್ಡ್ಗೆ ಸೇರಿಸಿದಾಗ ಆ ಇಡೀ ವರ್ಡಿನ ಒಂದು ಏನು ಮೀನಿಂಗ್ ಅನ್ನ ಚೇಂಜ್ ಮಾಡುವಂತ ಶಕ್ತಿ ಈ ಪ್ರಿಫಿಕ್ಸ್ಗೆ ಇರ್ತೈತಿ. ಹೌದಾ? ಪ್ರಿಫಿಕ್ಸ್ ಇವು ಅಪೋಸಿಟ್ ವರ್ಡ್ಗಳಾಗಿರ್ಬೋದು ಅಥವಾ ಆಂಟೋನಿಮ್ಸ್ ಅಂತ ಕರಿತೀವಿ ಅದಕ್ಕೆ. ಹೌದಾ? ಜೊತೆಗೆ ಏನಂತಂದ್ರೆ ಈ ರೀತಿಯಾಗಿರುವಂತಹ ಪ್ರಿಫಿಕ್ಸ್ ಗಳನ್ನ ನಾವು ಏನಂತಂದ್ರೆ ನಾವು ಬಳಸ್ತಾ ಹೋಗ್ತೀವಿ. ಇದು ಪರೀಕ್ಷೆಯಲ್ಲಿ ಏನಂತಂದ್ರೆ ನಿಮಗೆ ಒಂದು ಮಾರ್ಕ್ಸ್ ಕೇಳಬಹುದು. ನೋಡ್ರಿ, ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ರಿ, ಒಂದು ಸ್ಕ್ರೀನ್ ಶಾಟ್ ಅನ್ನ ತಗೊಳ್ರಿ, ನೋಟ್ಸ್ ಮಾಡ್ಕೊಳ್ರಿ, ಪ್ರಾಕ್ಟೀಸ್ ಮಾಡ್ರಿ. ಈ not only in Morarji ಒಟ್ಟನ, ಅರ್ಥ ಆಯ್ತಾ? ಇದನ್ನ ಎಲ್ಲಾ ಎಕ್ಸಾಮ್ ನಲ್ಲಿ ಕೇಳ್ತಾನೆ. ಹೌದಾ? ಇದನ್ನ ಪ್ರಿಪೇರ್ ಆಗ್ರಿ. ಮುಂದೆ ಏನಂತಂದ್ರೆ ಒಳ್ಳೆ ಸ್ಕೋರ್ ಮಾಡಕ್ಕೆ ಒಂದು ದಾರಿ ಆಗುತ್ತೆ. ಓಕೆನಾ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಎಲ್ಲರಿಗೂ ಗುಡ್ ಲಕ್.